ಕ್ಯಾಪ್ ಬೀಳುತ್ತೆ, ಕ್ಯಾಪ್ ಬುಕ್ ಬೀಳುತ್ತದ ಸರ್. ಪೊಲೀಸ್ ಕ್ಯಾಪ್
ಸ್ವಲ್ಪ ಹಿಂದೆ ಬರೋ ಮಾರಾಯ, ಹಿಂದಕ್ಕೆ ಬರ್ರೋ, ಫ್ರೇಮ್ ಸಿಗೋದಿಲ್ಲ.
ನೀವು ಮಾಡಿದ ಕೆಲಸ ನೋಡು ತಿರ್ಗಾ.
ಸರ್, ಈಗ ಎಸ್ I ಟಿಗೆ ವಹಿಸಿದ್ರಿ ಸರ್, ಧರ್ಮಸ್ಥಳದ ಏನ್ ಕೇಸ್ಗಳಿದಾವೆ, ಯಾವ ರೀತಿಯಾದಂತ ತನಿಖೆ ಆಗುತ್ತೆ ಸರ್, ಹೇಗೆ?
ಹಾಂ, ಇಲ್ಲ, ಈಗ ನೋಡಿ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅದು ಕೂಡ ಮೆಜಿಸ್ಟ್ರೇಟ್ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಮಾಡಿದ್ದಾನೆ. ನಾವು ಆ ಬಾ ಅಲ್ಲಿ ಸ್ಥಳೀಯವಾಗಿ ತನಿಖೆ ಮಾಡಿ ಅದರ ವಿವರವಾದಂಥ ವರದಿನ ಕೊಡಿ ಅಂತೇಳಿ ನಾವು ಹೇಳಿದ್ದು. ಅಷ್ಟರಲ್ಲಿ ಭಾಳ ಜನ ಅದರ ಬಗ್ಗೆ ವೈಯಕ್ತಿಕವಾಗಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರದ ಬಗ್ಗೆ, ಮಂತ್ರಿ ಮುಖ್ಯಮಂತ್ರಿಗಳ ಬಗ್ಗೆ, ನನ್ನ ಬಗ್ಗೆ ಎಲ್ಲ ಮಾತಾಡಿದರು. ಆದರೂ ನಾವು ಅದನ್ನೆಲ್ಲ ಸಹಿಸಿಕೊಂಡು ನ್ಯಾಯಯುತವಾಗಿ ಅಲ್ಲಿ ಏನು ನಡೆದಿದೆ ಅನ್ನೋದನ್ನು ನೀವು ತನಿಖೆ ಮಾಡಬೇಕು ಅಂತ ಸೂಚನೆಗಳು ಕೊಟ್ಟಿತ್ತು. ಆದರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಅನೇಕ ಜನ ಪ್ರಗತಿಪರ ಜನ ಮತ್ತು ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥವ್ರು ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ವ್ಯಾಖ್ಯಾನ ಮಾಡೋದಕ್ಕೆ ಶುರು ಮಾಡಿದರು. ಇದರಲ್ಲಿ ಸರ್ಕಾರ ಏನು ಮುಚ್ಚಿಟ್ಕೊಳ್ಳೋ ಅಂಥದ್ದೇನಿಲ್ಲ, ಅಥವಾ ಸರ್ಕಾರಕ್ಕೆ ರಕ್ಷಣೆ ಮಾಡಬೇಕು ಯಾರನ್ನಾದರೂ ಅನ್ನೋದು ಕೂಡ ಏನಿಲ್ಲ. ನ್ಯಾಯ ದೊರಕಬೇಕು ಅನ್ನೋದು ಅಷ್ಟೇನೇನೆ. ಅದಕ್ಕಾಗಿ ತನಿಖೆ ಮಾಡಿದರೆ ಉನ್ನತ, ನಾನು ಅವತ್ತು ಹೇಳುವಾಗಲೂ ನಿಮ್ಗೆ ಹೇಳಿದ್ದೆ, ನಾನು ಉನ್ನತ ಮಟ್ಟದ ಸಾಧ್ಯ ಆದರೆ ಉನ್ನತ ಮಟ್ಟದ ತನಿಖೆ ಅಗತ್ಯ ಇದ್ದರೆ ನಾವು ಮಾಡ್ತೀವಿ ಅಂತೇಳಿ ನಿಮಗೆ ಸೂಕ್ಷ್ಮವಾಗಿ ಹೇಳಿದ್ದೆ. ಅದನ್ನು ನಾವು ಮುಖ್ಯಮಂತ್ರಿಗಳು, ನಾನು, ನಮ್ಮ ಡಿ ಜಿ ಅವರೆಲ್ಲರೂ ಕೂಡ ಮಾತಾಡಿ ಕಡೆಗೆ ತೀರ್ಮಾನ ಮಾಡೋದು, ಆಯಿತು ಎಸ್ I ಟಿಗೆ ಕೊಡೋಣ, ತನಿಖೆ ಆಗಲಿ ಅಂತ ಹೇಳಿ. ಈಗ ನಿನ್ನೆ ದಿವಸನೇ ಆದೇಶ ಹೊರಡಿದ್ ಹೊರಡಿಸಿದ್ದೇವೆ. ಡಿ ಜಿ ಅವರಾಗಿರ್ತಕ್ಕಂಥ ಮೊಹಂತಿ ಅವರ ನೇತೃತ್ವದಲ್ಲಿ ಎಸ್ I ಟಿಯನ್ನು ಮಾಡಿದ್ದೇವೆ. ಅವರಿಗೆ ಆ ಆ ಏನು ಕಂಪ್ಲೇಂಟ್ ಬಂದಿದೆ, ಈಗ ಅವರು ಕೊಟ್ಟಿರ್ತಕ್ಕಂಥ ವಿಚಾರಗಳು ಏನೇನಿದ್ದಾವೆ ಅದರ ಬಗ್ಗೆ ತನಿಖೆ ಮಾಡಿ ಅಂತೇಳಿ ತಿಳಿಸಿದ್ದಾರೆ.
ಸರ್, ಟರ್ಮ್ ಟರ್ಮ್ ಏನ ಟರ್ಮ್ ಏನೋ ಇದೆಯಾ ಸರ್?
ಕಾಲಾವಕಾಶದ ಮಿತಿ ಏನಾದ್ರು ಇದೆಯಾ?
ಟರ್ಮಿಲ್ಲ ಆದಷ್ಟು ಶೀಘ್ರವಾಗಿ ಮಾಡ್ತಾರೆ ಅವರು. ಟರ್ಮ್ ನಿಗದಿ ಮಾಡಿದ್ರು ಕೂಡ ಎಕ್ಸಾಕ್ಟ್ಲಿ ಅಷ್ಟರಲ್ಲೇ ಆಗೋದಿಲ್ಲ. ಅದನ್ನು ಬೇಗ ಮಾಡಿ ವರದಿ ಕೊಡಿ ಅಂತೇಳಿ ಡಿ ಜಿ ಅವರಿಗೆ ಡೆವಲಪ್ಮೆಂಟ್ಸನ್ನು ಡಿ ಜಿ ಪ್ರತಿ ಪ್ರತಿ ಬಾರಿನೂ ಡಿ ಜಿ ಅವರಿಗೆ ತಿಳಿಸ್ಬೇಕು ಅಂತ ಹೇಳಿದ್ದೀವಿ, ಡಿ ಜಿ ಐ ಜಿಗೆ. ಆಮೇಲೆ ಸರ್ಕಾರಕ್ಕೆ ಆನಂತರ ವರದಿಯನ್ನು ಕೊಡ್ತಾರೆ.
ಸರ್, ಸೌಜನ್ಯ ಪ್ರಕರಣದ್ದು ಏನಾದರೂ ಇದು ವ್ಯಾಪ್ತಿ?
ಇಲ್ಲ, ನಮಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಇರೋದು ಈಗ ಅವ್ರೇನು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ ಅದ್ರ ಬಗ್ಗೆ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಅಲ್ಲ, ಅಲ್ಲಿ ತಲೆಬುರುಡೆ ಅನ್ನುವಂಥದ್ದು ಯಾರೋ ಒಬ್ಬರು ಒಂದು ಸ್ಟೇಟ್.
ಅದು ಗೊತ್ತಿಲ್ಲ, ಅದೆಲ್ಲ ಅವ್ರ ತನಿಖೆನಲ್ಲಿ ಮಾಡ್ತಾರಲ್ಲ, ತಲೆ ಬುರುಡೆನೋ ಕಾಲೋ ಕೈಯೋ ಅವೆಲ್ಲ ಮಾಡ್ತಾರೆ.
ಸರ್, ಅದು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಮೇಲೆನೆ ಇದೆಲ್ಲ ತನಿಖೆಗೆ ಆದೇಶ ಆಗಿರೋದಾ ಹೇಗೆ ಅನ್ನೋದು?
ಅಲ್ಲ, ಅಲ್ಲಿ ಕಂಪ್ಲೇಂಟ್ ಏನು ಬಂದಿದೆ ಕಂಪ್ಲೇಂಟ್ ಇದೆಯಲ್ವಾ, ಯಾರೋ ವಕೀಲರುಗಳು ಕೊಟ್ಟಿದ್ದಾರೆ, ಮತ್ತು ಅವರು ವ್ಯಕ್ತಿ ವ್ಯಕ್ತಿನೂ ಕೂಡ ಕೊಟ್ಟಿದ್ದಾರೆ. ಈಗ ಅದನ್ನೆಲ್ಲ ತಗೊಂಡು ತನಿಖೆ ಮಾಡ್ತಾರೆ ಅವರು.
ಸರ್, ಒಂದಿಷ್ಟು ಜನಕ್ಕಿದೆ ಒತ್ತಡಕ್ಕೆ ಒತ್ತಡಕ್ಕೆ ಮಣಿತಾರೆ ಅನ್ನುವಂತಹದ್ದು.
ಹೆಚ್ಚಿನ ವಿಷಯಗಳನ್ನ ನಾನೇನು ಕೂಡ ಹೇಳಕ್ಕೆ ಹೋಗೋದಿಲ್ಲ, ಯಾಕೆಂದರೆ ತನಿಖೆ ಯಾವ ಒತ್ತಡನ್ನು ಒತ್ತಡಕ್ಕೆ ಮಣಿಯೋದು ಯಾವ ಯಾವ ಯಾರು ಒತ್ತಡಕ್ಕೆ ಯಾರು ಒತ್ತಡಕ್ಕೆ ಮಣಿದಿದೆ ಸರ್ಕಾರ? ನ್ಯಾಯ ದೊರಕಬೇಕು ಅನ್ನೋದು ಅನ್ನುವಂಥ ಉದ್ದೇಶದಿಂದನೇ ಮಾಡಿರುವಂಥದ್ದು.
ಅಲ್ಲ, ಬಿಜೆಪಿ ಕೂಡ ಇದನ್ನ ಸರ್ ಆ, ಧರ್ಮ ರಾಜಕಾರಣವನ್ನು ಬೆರೆಸ್ತಾ ಇದೆ ಸರ್ ಇದರಲ್ಲಿ. ಆ, ಎಡಪಂಥೀಯರು ಕಮ್ಯುನಿಸ್ಟ್ ಮಣಿದಿದ್ದಾರೆ ಅನ್ನುವಂಥದ್ದು.
ಅದು ನೋಡೋಣ, ಅದೆಲ್ಲ ಆಮೇಲೆ ಮಾತಾಡೋಣ. ಈಗ ಸದ್ಯಕ್ಕೆ ಎಸ್ I T ಮಾಡಿದ್ದೇವೆ, ತನಿಖೆ ಪ್ರಾರಂಭ ಆಗುತ್ತೆ, ತನಿಖೆ ವರದಿ ಬರಲಿ, ಆಮೇಲಿಂದ ರಾಜಕಾರಣ ಅದರಲ್ಲಿ ಏನಾದರೂ ಯಾವುದಾದ್ರೂ ರಾಜಕಾರಣ ನೀವು ಹೇಳ್ದಂಗೆ ಅವರು ಇದ್ದಾರೆ ಇವರು ಇದ್ದಾರೆ ಅಂತ ಹೇಳ್ತಿದ್ದೀರಲ್ಲ, ಅದೆಲ್ಲ ಆಮೇಲೆ ಮಾತಾಡೋಣ.
Okay thank you so much sir.
ಹ್ಞೂ, thank you.